ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ. ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ,
ವ್ಯಕ್ತಿ ಗೌರವ, ದೇಶದ ಏಕತೆ,
ಸಮಗ್ರತೆಗಾಗಿ
ಸಮಗ್ರತೆಗಾಗಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಭ್ರಾತೃತ್ವ ಭಾವವನ್ನು
ಭ್ರಾತೃತ್ವ ಭಾವವನ್ನು
ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ
ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ ತಿಂಗಳ 26ನೇ ದಿನ
1949ರ ನವೆಂಬರ್ ತಿಂಗಳ 26ನೇ ದಿನ ಈ ಸಂವಿಧಾನವನ್ನು
ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು
ಅಂಗೀಕರಿಸಿ
ಅಂಗೀಕರಿಸಿ
ಶಾಸನವಾಗಿ
ಶಾಸನವಾಗಿ
ವಿಧಿಸಿಕೊಂಡಿದ್ದೇವೆ.
ವಿಧಿಸಿಕೊಂಡಿದ್ದೇವೆ.
ಬೆಂದ ಬಾಳಿಗೆ ಬೆಳಕು ನೀಡಿದ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ, ದೇಶಭಕ್ತರೇ ನೀವು ಕೇಳಿ. ಮಹಾರಾಷ್ಟ್ರದ ಮಹಾ ಎಂಬುದು ಅಂಬೇಡ್ಕರರ ಜನ್ಮಸ್ಥಳ. ಏಪ್ರಿಲ್ 14ನೇ ದಿನ, ಏಪ್ರಿಲ್ 14ನೇ ದಿನ ಬಾಬಾ ಸಾಹೇಬ್ರ ಜನ್ಮದಿನ, ಬಾಬಾ ಸಾಹೇಬ್ರ ಜನ್ಮದಿನ. ರಾಮ್ಜಿ ಸಕ್ಪಾಲ್ ತಂದೆಯ ಹೆಸರು, ಭೀಮಾಬಾಯಿಯ ತಾಯಿಯ ಹೆಸರು. ಸೂರ್ಯ ತೇಜದ ಬಾಲನ ಕರೆದನು ಭೀಮಾ ಎಂದು ಹೆಸರಿಟ್ಟು, ಭೀಮಾ ಎಂದು ಹೆಸರಿಟ್ಟು. ಬೆಳೆಯುವ ಪೈರು ಮಡಕೆಯಲ್ಲಿಯೇ ಪ್ರತಿಭೆಯ ಮೆರೆದನು ಬಾಲಕನು ಪ್ರತಿಭೆಯ ಮೆರೆದನು ಬಾಲಕನು, ಬಡತನದಲ್ಲಿಯೇ ಬೆಳೆದು ಬಂದನು. ಪುಟ್ಟ ಬಂಗಾರವು ತಾನಾಗಿ, ಪುಟ್ಟ ಬಂಗಾರವು ತಾನಾಗಿ, ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆ.
ಆ ಮಕ್ಕಳಿಗೆ ಒಂದು ಕಿರುಕಾಣಿಕೆಯನ್ನು ನೀಡ್ತಾ ಇದ್ದಾರೆ. ಇಡೀ ಇಲಾಖೆಯ ಪರವಾಗಿ ಈ ಒಂದು PDO sir ಅವರು ನಮ್ಮ ಮಕ್ಕಳಿಗೆ ಕಿರುಕಾಣಿಕೆಯನ್ನು ನೀಡ್ತಾ ಇರೋದ್ರಿಂದ ಅವರಿಗೆ ಇಲಾಖೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದೆಯಾ? ಇದೆಯಾ? ಮಾಡಿ.
ಗರ್ಭದಲ್ಲಿ ಮಹಾರಾಷ್ಟ್ರ ರತ್ನಗಿರಿ ಅಂಬೇವಾಡ ಗ್ರಾಮದಲ್ಲಿ ದೇವರಂತೆ ಜನಿಸಿದರು ಭೀಮಾಬಾಯಿ ಗರ್ಭದಲ್ಲಿ. ಬಾಬಾ ಸಾಹೇಬರು, ಬಾಬಾ ಸಾಹೇಬರು, ಕೆಚ್ಚದ ಮಶೂರರು, ಕೆಚ್ಚದ ಮಶೂರರು, ಕೆಚ್ಚದ ಮಶೂರರು. ಬಾಲ್ಯ ವಯಸ್ಸಿನಲ್ಲಿ ಬೆಂಕಿ ಬಲೆಯ ಕಂಡರು, ಭಾರತಕ್ಕೆ ರತ್ನವಾಗಿ ಬೆಳಕು ತಂದರು. ಬಾಲ್ಯ ವಯಸ್ಸಿನಲ್ಲಿ ಬೆಂಕಿ ಬಲೆಯ ಕಂಡರು, ಭಾರತಕ್ಕೆ ರತ್ನವಾಗಿ ಬೆಳಕು ತಂದರು. ಎದುರಿನ ದಾರಿಯಲ್ಲಿ ಕುಳಿತು ಮಾನ ಹೋದರು, ಭೀಮ ಖಡ್ಗ ಮಸೆದು ಭವ್ಯ ಕೀರ್ತಿ ತಂದು ಮಾನ ಹೋದರು. ಭೀಮ ಖಡ್ಗ ಮಸೆದು ಭವ್ಯ ಕೀರ್ತಿ ತಂದಲಿ ಹೋದರು. ಸಂವಿಧಾನ ರಚಿಸಿ ನಮ್ಮ ಹಗಲಿ ಹೋದರು. ಇತಿಹಾಸಕ್ಕೆ ಮರೆಯದ ಮಾಣಿಕ್ಯವಾದರು. ಇತಿಹಾಸಕ್ಕೆ ಮರೆಯದ ಮಾಣಿಕ್ಯವಾದರು. ಬಾಬಾ ಸಾಹೇಬರು, ಬಾಬಾ ಸಾಹೇಬರು, ಕೆಚ್ಚದ ಮಶೂರರು, ಕೆಚ್ಚದ ಮಶೂರರು. ಜೀವದಲ್ಲಿ ಜೀವಮಾನ ಕಳೆದರು. ಜೀವದಲ್ಲಿ
ಆ ಯಮ್ಮನು ಇದು ಮಾಡಿರೋದು, BJP ಸರ್ಕಾರ ಇದ್ದಾಗ ಇದು ಮಾಡ್ತಾ ಇದ್ರು.
ದೀಪವಾದರು.
ಪುಟ್ಟ ಮಕ್ಕಳ ಹತ್ರ ಡಾನ್ಸ್ ಆಡಿಸ್ತೀವಿ, ಹಾಡುಗಳನ್ನ ಆಡಿದ್ರು ಸಂವಿಧಾನದ ಬಗ್ಗೆ. ಅವೆಲ್ಲ ಇವತ್ತು ಒಂದಿನಕ್ಕೆ ಹೋಗ್ತಕ್ಕಂಥ ಕೆಲಸ. ಈ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಪ್ರತಿಯೊಬ್ಬ ಪ್ರಜೆಗಳಿಗೂ ಕೂಡ ಇದೆ. ದಯವಿಟ್ಟು ಸಂವಿಧಾನ ಅಂತಕ್ಕಂಥದ್ದನ್ನ ಫಸ್ಟ್ ಅಂಬೇಡ್ಕರ್ ಹೆಸರು ಹೇಳ್ತಕ್ಕಂಥವ್ರು ನಾವು ಅರ್ಥ ಮಾಡ್ಕೋಬೇಕು. ಸುಮಾರು ಜನ ನಾವು ಅಂಬೇಡ್ಕರ್ ಹೆಸರನ್ನ ಬರೀ ಬಾಯಲ್ಲಿ ಹೇಳ್ತೀವಿ ಹೊರತು ಅಂಬೇಡ್ಕರ್ ಹೇಳಿದ ಸಿದ್ಧಾಂತಗಳನ್ನ, ತತ್ವಗಳನ್ನ ನಾವು ಗಾಳಿಗೆ ತೂರಿ ಕೆಲಸಗಳನ್ನ ಮಾಡ್ತಾ ಇದೀವಿ ಅಂತಕ್ಕಂಥದ್ದು ಒಂದು ನೋವುಕರವಾದ ವಿಚಾರ, ಸತ್ಯ ಕೂಡ ಇದು. ಬಂಧುಗಳೇ, ಸಂವಿಧಾನ, ನಮ್ಮ ಭಾರತ ದೇಶದ ಸಂವಿಧಾನದ ಬಗ್ಗೆ ಒಂದು ವಿಚಾರಗಳನ್ನ ಹೇಳ್ಬೇಕಾದ್ರೆ ನೀವು ನೋಡಿ, ಮುಸ್ಲಿಮ್ಸ್ಗೆ ಅವರಿಗೆ ಕುರಾನ್ ಎಷ್ಟು ಪವಿತ್ರನೋ, ಅವರು ಕುರಾನಲ್ಲಿ ಹೇಳಿರ್ತಕ್ಕಂಥ ಸಂವಿಧಾನವನ್ನ ಬಿಟ್ಟು ಅವ್ರು ಏನು ಕೆಲಸಗಳನ್ನ ಮಾಡಿದ್ರೆ ಅವನು ಮುಸ್ಲಿಮ್ಸೇ ಅಲ್ಲ. ಅವನು ಕುರಾನಲ್ಲಿ ಒಬ್ಬ ಮುಸ್ಲಿಮ್ಸ್ ಯಾವ ತರ ನಡ್ಕೋಬೇಕು, ಅವನು ಯಾವ ತರ ಇರ್ಬೇಕಂತೇಳಿ ಕುರಾನಲ್ಲಿ ಬರ್ದಿದೆಯೋ ಅದ್ರ ಪ್ರಕಾರ ಅವನು ನಡ್ಕೊಂಡ್ರೆ ಅವನು ಮುಸ್ಲಿಮ್ಸ್. ಅದೇ ರೀತಿ ಕ್ರೈಸ್ತ ಸ್ನೇಹಿತರು ಬೈಬಲ್ ಅಲ್ಲಿ ಹೇಳಿರ್ತಕ್ಕಂಥ ಪ್ರಕಾರ ನಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವನು ಕ್ರೈಸ್ತನ ಅಲ್ಲ. ಅದೇ ರೀತಿ ನಮ್ಮ ಈ ದೇಶದಲ್ಲಿ ಅತಿ ದೊಡ್ಡ ಒಂದು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಹಿಂದೂಗಳು, ಹಿಂದೂ ಮತದಲ್ಲಿ ಇರ್ತಕ್ಕಂಥ ಒಂದು ಸಂವಿಧಾನ ಪುಸ್ತಕ ಇದೆ. ಸುಮಾರು ಸಾರ್ ಕೂಡ ಹೇಳಿದ್ರು, ಭಗವದ್ಗೀತೆ, ರಾಮಾಯಣ ಅಂತ ಎಲ್ಲ ಹೇಳಿದ್ರು. ಮನುಧರ್ಮ ಶಾಸ್ತ್ರ ಅದರದ್ದು ಸಂವಿಧಾನ ಬುಕ್ ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಇಲ್ಲಿ ಇರ್ತಕ್ಕಂಥ ನಾನು ಹಿಂದೂ ಅಂತ ಹೇಳ್ತಕ್ಕಂಥವ್ರು ರಾಮಾಯಣನೋ ಮಹಾಭಾರತನೋ ಹಿಂದೂ ಮತದ ಸಂವಿಧಾನ ಪುಸ್ತಕ ಅವಲ್ಲ, ಮನುಧರ್ಮ ಶಾಸ್ತ್ರನೇ ಹಿಂದೂ ಮತದ ಸಂವಿಧಾನ ಪುಸ್ತಕ. ಆ ಹಿಂದೂ ಮತ ಹೇಳಿತಕ್ಕಂಥ ಮನುಧರ್ಮಶಾಸ್ತ್ರ ಹೇಳಿರ್ತಕ್ಕಂಥ ನೀತಿ ಪ್ರಕಾರ, ಸಂವಿಧಾನ ಪ್ರಕಾರ ನಡ್ಕೊಂಡವನೇ ಹಿಂದೂ ಆಗ್ತಾನೆ. ಆದ್ರೆ ಅವನು ಹಿಂದೂ ಆಗಿರ್ಲಿ, ಕ್ರೈಸ್ತವನಾಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಪ್ರತಿಯೊಬ್ಬರು ಕೂಡ ಅನ್ವಯಿಸಬೇಕಾಗಿರ್ತಕ್ಕಂಥದ್ದು, ನಡ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮ ಭಾರತ ಸಂವಿಧಾನ. ಎಲ್ರಿಗೂ ಅನ್ವಯಿಸ್ತದೆ ಅದು, ಎಲ್ಲರೂ ಪಾಲನೆ ಮಾಡ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಆ ಸಂವಿಧಾನಕ್ಕೆ ಇವತ್ತಿನ ದಿನ ಅಪಾಯ ಬಂದಿರತಕ್ಕಂಥ ನಿಜ ಕೂಡ. ಅದಕ್ಕಾಗಿ ಈ ಸಂರಕ್ಷಣೆ ಜಾಥಾವನ್ನ ಮಾಡ್ತಾ ಇದ್ದೀವಿ. ಈ ಒಂದಿನ ಕಾರ್ಯಕ್ರಮ ಮಾಡ್ಬಿಟ್ರೆ ರಕ್ಷಣೆ ಆಗ್ತಿರ್ತಂತ ಹೇಳಿ ನನಗಂತೂ ನಂಬಿಕೆ ಇಲ್ಲ. ದಯವಿಟ್ಟು ಈ ಸರ್ಕಾರ ಪ್ರತಿ ಶಾಲೆಗಳಲ್ಲಿ, ಕನಿಷ್ಠ ಪಕ್ಷ ಹೈಸ್ಕೂಲಲ್ಲಿ, ಕಾಲೇಜಿಯಲ್ಲಿ ಸಂವಿಧಾನದ ಬಗ್ಗೆ ಒಂದು ಸಬ್ಜೆಕ್ಟ್ ಇಟ್ಟು ಪಾಠವನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಈ ಸಂವಿಧಾನದಲ್ಲಿ ಎಷ್ಟು ಉನ್ನತ ವಿಚಾರಗಳಿದೆ, ಈ ಸಂವಿಧಾನದಿಂದ ಈ ಜನರಿಗೆ ಏನು ಅನುಕೂಲಗಳಾಗ್ತಾ ಇದೆ ಅಂತಕ್ಕಂಥದನ್ನ ಸ್ಟೂಡೆಂಟ್ ಮಧ್ಯದಿಂದಾನೆ, ಸ್ಟೂಡೆಂಟ್ ಲೆವೆಲ್ ಇಂದಾನೆ ಅದನ್ನ ಹೇಳ್ಕೊಟ್ರೆ ಮಾತ್ರ ಸಂವಿಧಾನ ಉಳಿಯುತ್ತದೆ ಹೊರತು ಇಲ್ಲದ ಹೋದರೆ ಇವತ್ತಿನ ದಿನ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಖಂಡಿತ ಸಂವಿಧಾನಕ್ಕೆ ಅಪಾಯ ಇದೆ. ಕಾರಣ ಏನಂತ ಹೇಳಿದ್ರೆ, ಈ ಸಂವಿಧಾನದಿಂದ ಏನೇನೋ ಜನರಿಗೆ ಅನುಕೂಲ ಆಗಿದೆ ಅನ್ನೋಕ್ಕೆ ನಾನೇ ಕೂಡ ಒಬ್ಬ ಉದಾಹರಣೆ. ಈ ದೇಶದಲ್ಲಿ ಹುಟ್ಟಿದ ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ APL Ranganath ಆದ ನಾನು, SSLC failed candidate ಆದರೆ ನಾನು ಇವತ್ತಿನ ದಿನ ಈ ಜಿಲ್ಲಾವನ್ನ ಆಡಳಿತ ಮಾಡ್ತಕ್ಕಂಥ DC ಸಾಹೇಬರು ಮುಂದೆ ಕೂತ್ಕೊಂಡು ಮಾತಾಡ್ತಕ್ಕಂಥ ಹಕ್ಕನ್ನು ಕೊಟ್ಟಿರ್ತಕ್ಕಂಥದ್ದು ಈ ಸಂವಿಧಾನ. ಈ ಜಿಲ್ಲಾ ಪೊಲೀಸ್ ಅಧಿಕಾರಿ SP ಹತ್ರ ಕೂತ್ಕೊಂಡು ಮಾತಾಡ್ತಕ್ಕಂಥ ಅಧಿಕಾರವನ್ನು ಕೊಟ್ಟಿದ್ದು ಈ ಸಂವಿಧಾನ. ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಹಿಂದೂ ಕೋಡ್ ಬಿಲ್ ಅನ್ನ ಸ್ವಲ್ಪ ದಯವಿಟ್ಟು ಎಲ್ಲ ಕೂಡ ಓದ್ಬೇಕಾಗಿದೆ. ದಯವಿಟ್ಟು ಅವೆಲ್ಲ ಮಾತಾಡಕ್ಕೆ ತುಂಬಾ ಹೊತ್ತಾಗುತ್ತೆ, ಒಂದಿನದಲ್ಲಿ ಮಾತಾಡಕ್ ಆಗೋದಿಲ್ಲ. ಈ ಸಂವಿಧಾನ ಅಂತಕ್ಕಂಥದ್ದು ಇಲ್ಲದೆ ಹೋಗಿದ್ರೆ ಈ ಸಮಾಜದಲ್ಲಿ, ಈ ಭಾರತ ದೇಶದಲ್ಲಿ ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳು ತಲೆ ಎತ್ತಿ ನಡೆಯಕ್ಕೂ ಆಗ್ತಾ ಇದ್ದಿಲ್ಲ.